ಹಾವೇರಿ ಜಿಲ್ಲೆ ಹಾನಗಲ್ ಪಟ್ಟಣದಲ್ಲಿ ಬುಧವಾರ ಬೆಳಗ್ಗೆ ಹಾನಗಲ್ ನಗರದಲ್ಲಿರುವ ತಹಶೀಲ್ದಾರ್ ಕಚೇರಿಯಲ್ಲಿ ಶ್ರೀ ಅಂಬಿಗರ ಚೌಡಯ್ಯ ಜಯಂತಿಯನ್ನ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಶ್ರೀ ಅಂಬಿಗರ ಚೌಡಯ್ಯ ಭಾವಚಿತ್ರಕ್ಕೆ ರೇಣುಕಾ ಎಸ್ ತಹಶೀಲ್ದಾರ್, ಗಂಗಾಮತ ಸಮಾಜದವರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಸೇರಿ ಪುಷ್ಪಾರ್ಚನೆಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಭಾಷಣವನ್ನ ಮಾಡಿದರು. ಶ್ರೀ ಅಂಬಿಗರ ಚೌಡಯ್ಯ ವೇಷಭೂಷಣ ಅವರಿಗೆ ಸನ್ಮಾನವನ್ನ ಮಾಡಿದ್ರು. ಎಲ್ಲರೂ ಪಾಲ್ಗೊಂಡಿದ್ದರು. ವರದಿ ಮಯೂರ್ ರಾಯ್ಕರ್, ಹಾನಗಲ್, ಶ್ರೀ ಟಿವಿ ನ್ಯೂಸ್.
ಸುಮಾರು ಸಾಕಷ್ಟು ಅಂಬಿಗರ ಚೌಡಯ್ಯನವ್ರ ಬಗ್ಗೆ ಮಾತಾಡಿದೀವಿ ಮತ್ತು ಅವರ ಒಂದು ಉದ್ದೇಶ ಏನಿತ್ತು, ಅವರ ತತ್ವ ಏನಿತ್ತು, ಅವರ ವಚನಗಳ ಸಾರ ಸಾರಾಂಶ ಏನು ಅಂತ ತಿಳ್ಕೊಂಡಿದ್ವಿ. ಈ ಒಂದು ನಾವು ಮಾನವ ಕುಲದ ಮನುಕುಲದ ಇತಿಹಾಸವನ್ನ, ಅಂದ್ರೆ ನಮ್ದು ಸಮಾಜ ಬೆಳೆದು ಬಂದಿರತಕ್ಕಂಥ ಪರಿಯನ್ನ ನೋಡ್ತಾ ಹೋದಾಗ ಆ ಎಲ್ಲಾ ಕಾಲಘಟ್ಟಗಳಲ್ಲಿ ಕ್ರಿಸ್ತ ಪೂರ್ವ ಇರ್ಬೋದು, ಕ್ರಿಸ್ತ ಪೂರ್ವದ ನಂತರ ಕ್ರಿಸ್ತ ಶಕ ಇರ್ಬೋದು, ಸಮಾಜದಲ್ಲಿ ಯಾವ್ಯಾವಾಗ ಅನ್ಯಾಯ ಮತ್ತು ಅವ್ಯವಸ್ಥೆಗಳ ಕಾಣ್ತಾ ಹೋದಾಗ ಅದನ್ನ ಖಂಡಿಸ್ತಾ ಮಹಾನ್ ನಾಯಕರು ಬೆಳೆದು ಬಂದಿದ್ದಾರೆ. ಈಗ ನಾವು ಕ್ರಿಸ್ತ ಪೂರ್ವ ಆರನೇ ಶತಮಾನ ತಗೊಂಡಾಗ ಆ, ಮಹಾವೀರ ಮತ್ತೆ ಗೌತಮ ಬುದ್ಧ ತಗೊಂಡಾಗ ಯಾವಾಗ ಸಮಾಜ ಈ ಒಂದು ಶಾಸ್ತ್ರಗಳ ಇದರಲ್ಲಿ ಅಥವಾ ತುಂಬಾ ವೈದಿಕ ಆಚರಣೆಗಳು, ವಿಚಾರಗಳು ಮತ್ತೆ ಸಮಾಜದಲ್ಲಿ ಮೇಲು ಕೀಳು ಅಂತ ಕಂಡು ಬಂದಾಗ ಅದನ್ನ ಟೀಕೆ ಮಾಡ್ಲಿಕ್ಕೆ ಅಂತಾನೆ ಒಂದು ಆ ಕ್ರಿಸ್ತ ಪೂರ್ವ ಆರನೇ ಶತಮಾನದಲ್ಲಿ ಒಂದು ಹೋರಾಟನೇ ನಡೀತು.
ಬಸವಣ್ಣನವರ ನಂಬಿಗಸ್ತರಾಗಿದ್ದರು. ಬಸವಣ್ಣನವರನ್ನ ಇವರನ್ನ ಬಹಳ ಆತ್ಮೀಯವಾಗಿ ಪಕ್ಕದಲ್ಲಿ ಕುಂದಿರಿಸಿಕೊಂಡು ಇರ್ತಕ್ಕಂಥವರು. ಬಸವಣ್ಣನವರ ಬಗ್ಗೆ ಎಷ್ಟು ಗೌರವ ಇತ್ತು ಅಂತಂದ್ರೆ, ಬಸವಣ್ಣನವರೆಲ್ಲ ಅನುಭವ ಮಂಟಪದಲ್ಲಿ ಹೀಗೆ ಕೂತಿದ್ರೆ ಅವರ ಬಗ್ಗೆ ನಂಬಿಕೆ ಇರುವಂತ ಈ ಅಂಬಿಗರ ಚೌಡಯ್ಯನವರು, ನೀವು ಒಳಗಡೆ ವಚನದ ಕ್ರಾಂತಿಯನ್ನ ಮಾಡಿ, ಹೊರಗಡೆ ನಾನು ಪ್ರಾಮಾಣಿಕತೆಯಿಂದ ಪಾದರಕ್ಷೆ ಪಾದರಕ್ಷೆಯನ್ನ ಕಾಯ್ಕೊಂಡು ಇರ್ತೀನಿ ಎನ್ನುವಂತಹ ಅಷ್ಟೊಂದು ನಂಬಿಕೆ ಇರುವಂತಹ ಒಬ್ಬ ಅಂಬಿಗರ ಚೌಡಯ್ಯನವರು. ನನಗೆ ಒಳಗಡೆ ಬಂದು ಕಾಯಕ ಮಾಡೋದು ಮುಖ್ಯ ಅಲ್ಲ, ಹೊರಗಡೆ ನಿಮ್ಮೆಲ್ಲರ ಪಾದರಕ್ಷೆ ಪಾದರಕ್ಷೆಯನ್ನ ಕಾಯ್ಕೊಂಡು ನಂಬಿಕೆಯಿಂದ ಕಾಯ್ತೇನೆ ಅಂತ ಹೇಳಿ ಆ ಬಸವಣ್ಣನವರ ಬಗ್ಗೆ ಅಷ್ಟೊಂದು.
ಹಾನಗಲ್ ತಾಲೂಕಲ್ಲಿ ಈ ಒಂದು ಜಯಂತ್ಯೋತ್ಸವವನ್ನು ರೇಣುಕಾ ಮೇಡಮ್ ಬರೋಕ್ಕಿಂತ ಪೂರ್ವದಲ್ಲಿ ಶೋಭಾ ಮೇಡಮ್ ಅವರಿದ್ದರು. ಎರಡು ವರ್ಷ ಬಹಳ ಅದ್ದೂರಿಯಾಗಿ ಮಾಡಿದ್ದಕ್ಕೆ ನಮಗೂ ನಿಮಗೆಲ್ಲ ಗೊತ್ತಿದೆ. ನಾವು ಈ ಜಯಂತ್ಯೋತ್ಸವಕ್ಕೆ ಬಂದು ಒಂದು ಐವತ್ತು ಜನ ಕೂತ್ವಿ ಅಂದ್ರೆ ಇದೇನಪ್ಪ ಅನ್ಸುತ್ತೆ. ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಜನವನ್ನು ನಾವು ಒಗ್ಗೂಡಿಸಿ ಮೆರವಣಿಗೆ ಮೂಲಕ ಸೇರಿ ಎಲ್ಲರೂ.
ಅಂಬಿಗರ ಚೌಡಯ್ಯ ಜಯಂತಿಯನ್ನು ನಾವು ತಾಲೂಕಾ ಆಡಳಿತ ವತಿಯಿಂದ ಹಾಗೂ ನಮ್ಮ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದು ನಮ್ಮ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಯಾಕಂದರೆ ನಮ್ಮ ತಾಲೂಕಿನಲ್ಲಿ ಸುಮಾರು ಶೇಕಡ ನಲವತ್ತರಷ್ಟು ನಮ್ಮ ಸಮಾಜದ ಬಂಧುಗಳಿರೋದ್ರಿಂದ ಕೇವಲ ಅವರು ಯಾವುದೇ ಒಂದು ಜಾತಿಗೆ ಸೀಮಿತರಾದಂಥವರಲ್ಲ. ಹನ್ನೆರಡನೇ ಶತಮಾನ ಹರ ನಮಗೆ ಹನ್ನೆರಡನೇ ಶತಮಾನ ಅಂದಾಗ ಬಹಳಷ್ಟು ಜನಕ್ಕೆ ಕಣ್ಣಿಗೆ ಬೀಳಂಥದ್ದು, ಮನಸ್ಸಿಗೆ ಬೀಳಂಥದ್ದು ಯಾರಪ್ಪ ಅಂದ್ರೆ ವಿಶ್ವಗುರು ಬಸವಣ್ಣನವರು. ಆ ವಿಶ್ವಗುರು ಬಸವಣ್ಣನ ಸಮಕಾಲೀನ ವಚನಕಾರರಂದರೆ ನಮ್ಮ ಅಂಬಿಗರ ಚೌಡಯ್ಯ ಅನ್ನೋದು ನಮ್ಮ ಎಲ್ಲ ಸಮಾಜದಾಗೆ ಒಂದು ಹೆಮ್ಮೆ ಇದ್ದ ಹಾಗೆ. ಅಂದಿನ ಕಾಲ.